एवढं पुढं अगं बघ, आता मग समजलं. तुला त्यांनी मारला आणि तू रडली. तुमची मम्मी आली, लहान मुलगीला कशाला मारता म्हणते.
ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ ಎಲ್ಲರಿಗೂ. Welcome back to my channel.
ती सोडला मला चापट आणली असं बोलताय.
ಇಲ್ಲಿ ನೋಡ್ರಿ, ಇವರಿಬ್ರು ಅಕ್ಕ ತಂಗಿಯರು, ಈಕಿ ಮಾಮ ಅತ್ತಿ ಮಗಳು ರೀ. ಇವರಿಬ್ರಿಗೆ ಮೂರು ಮಂದಿ ಹೆಚ್ಚು ಕಮ್ಮಿ ಒಂದೇ ಕಾಣ್ಸಕತ್ತಾರ ಸದ್ಯಕ್ಕೆ. ಶ್ರಾವಣಿ, लहान लेकरूला तू मोठी दिसती आणि कसं मोठं होतेत ना त्या लेकरूला तू लहान दिसती. ಬಣ್ಣ ಆಡ್ಯಾರಿ ಫ್ರೆಂಡ್ಸ, ಇವತ್ತು ಬಣ್ಣದ ಹಬ್ಬ ನೋಡ್ರಿ. ಎಲ್ಲರ ಜೀವನ ಬಣ್ಣಮಯವಾಗಲಿ. ಈ ನನ್ನ ಮಗ ಪಿಲ್ಲೆ ಒಳ್ಳಿ ಕಡೆ
रंग.
ಕೆಂಪು ಮಸಡಿ ಮಂಗ್ಯನ ಮಾರಾಗೈತ್ರಿ ಪಿಲ್ಲೆ ಅಂದು. ಶಾವಿಗೆ ಉಪ್ಪಿಟ್ಟು ಮಾಡೀನಿ ರೀ ಫ್ರೆಂಡ್ಸ. ಈಗ
आता तू युट्यूबमध्ये टाकते.
ನಾನು ಹಾಕ್ಕೊಂಡೀನಿ ರೀ. ಬರ್ರಿ ಎಲ್ಲರೂ ಶಾವಿಗೆ ಉಪ್ಪಿಟ್ಟು ತಿನ್ನೋಣ, ವಿಡಿಯೋನ ಶುರು ಮಾಡೋಣ ಬರ್ರಿ.
तुझी मम्मी बघते बघते.
ಹಾಗೆ ನೋಡ್ರಿ, ಯಜಮಾನ್ರು ರಂಗಪಂಚಮಿ ಕಲರ್ ಆಡ ಬಂದಾರ್ರಿ. ಸುಸ್ತಾಗಿ ಹಾಗೆ ಮುಕ್ಕೊಂಡಿದ್ದಾರ. ಬೆವ್ತು ನೋಡ್ರಿ, ಮೈಯೇನು ಕಲರ್ ಎಲ್ಲ ಟೈಲ್ಸ್ ಪರ್ಶಿ ಮ್ಯಾಗ ಯಾವ ಥರ ಆಗೈತೆ ಅಂತೇಳಿ. ಫ್ರೆಂಡ್ಸ ನೋಡ್ರಿ, ನಾನು ನಿನ್ನೆ ಬಣ್ಣಗಳ ಹಬ್ಬ ರಂಗಪಂಚಮಿ ಇತ್ತು ನೋಡ್ರಿ. ಸೊ ಅದಷ್ಟೇ ವಿಡಿಯೋ ಕ್ಲಿಪ್ಪಿಂಗ್ಸನ್ನ ತೊಗೊಂಡಿದ್ದೆ, ಅದಾದ್ಮೇಲೆ ವಿಡಿಯೋನ ತೊಗೊಂಡಿರ್ಲಿಲ್ಲ. ಮೊನ್ನೆ ಮೊಬೈಲ್ ಹೊಡೆದಿತ್ತು ನೋಡ್ರಿ, ಅದು ಮೇನ್ ಫ್ರಂಟ್ ಏನು ಖರಾಬಾಗಿತ್ತು, ಅದನ್ನ ಬದಲಾಯಿಸಿ ಹಾಕ್ಯಾರ ನೋಡ್ರಿ. ಅದ್ರ ಮ್ಯಾಗಿಂದ ಇದು ಕವರ್ ನೋಡ್ರಿ ಫ್ರೆಂಡ್ಸ್, ಇದು ಕವರ್ ಇತ್ತು. ಇದಕ್ಕಿನ್ನ ಗೊರಿಲ್ಲ ಗ್ಲಾಸ್ ಹಾಕಿಲ್ಲ, ಹೋಗೋದೇ ಆಗಿಲ್ಲ ನನಗೂ. ಅದು ಅಂಗಡಿ ಎಲ್ಲೈತಿ ನನಗೆ ಗೊತ್ತೂ ಆಗಲ್ಲ ರೀ ಫ್ರೆಂಡ್ಸ. ನಾನೇ ಹೋಗಿದ್ದೆ, ಬಟ್ ಅದು ಗಾಡಿ ಮ್ಯಾಗ ಸಂಜೆ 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 ಮ್ಯಾಗ ಕರ್ಕೊಂಡು ಹೋದ್ರು ಯಜಮಾನ್ರು. ಬಟ್ ಅವರಿಗೆ ಮಾಡ್ಕೊಂಬ ಅಂತ ಎಷ್ಟು ಬೆನ್ನು ಹತ್ತೀನಿ ಅಂದ್ರೆ ಅದ್ರ ಮ್ಯಾಗ ಗೊರಿಲ್ಲ ಗ್ಲಾಸ್ ಹಾಕಿದ್ರೆ ಇದು ಕಾಚು ಸೇಫ್ಟಿ. ಗೊರಿಲ್ಲ ಗ್ಲಾಸ್ ಬಗನ ಅಕಸ್ಮಾತ್ ಕೈ ತಪ್ಪಿದ್ದು ಮಾಡ್ತಂದ್ರೆ ಅದಕ್ಕೆ 100-200 ರೂಪಾಯಿ ಒಳಗೆ ಬರುತ್ತೆ ರೀ. ಇದು ಮೊನ್ನೆ ಈಗ ಅಷ್ಟು 3,500-4,000 ರೂಪಾಯಿ ಖರ್ಚು ಮಾಡಿ ಮಾಡ್ಕೊಂಬಂದೀನಿ. ಇದು ಬಿತ್ತಂದ್ರೆ ಮತ್ತೆ ಒಳ್ಳೆ ಮೊಬೈಲ್ ಡೆಡ್ ಬಾಡಿನ ಅಂತ ಹೇಳ್ಬೋದು. ಸೊ ಅದ್ರ ಮ್ಯಾಗ ಈ ಥರ ಇದು ಕವರ್ ಐತ್ರಿ, ನಾನು ನೋಡೇ ಇಲ್ಲ ಫ್ರೆಂಡ್ಸ ಈ ಥರ ಕವರ್ ಇದ್ದಿದ್ದು. ಅದು ಕ್ಯಾಪ್ ಅಲ್ಲೇ ಹಾಕೊಂಡ್ ಬಂದೈತಿ. ಅದಾದ್ಮ್ಯಾಗ ಮತ್ತೆ ಹೊಳ್ಳಿ ಕ್ಯಾಪ್ನ ತೊಗೊಂಡ್ ಬಂದ್ವಿ. ಒಂದು 2-3 ದಿನ ಆಗನ್ಮ್ಯಾಗ ಕ್ಯಾಪ್ ಹಾಕಿನದು ಹಿಂದಿಂದು, ಅಂದ್ರೆ ರಬ್ಬರ್ ಸುತ್ತಿದ್ರು ನೋಡ್ರಿ. ಯಜಮಾನ್ರಿ ಮಾಡಿ ಹಾಕ್ಯಾರ. ಇದೇನಿಲ್ಲ ಇಷ್ಟು ಇದು ಕಾಣಿಸತೈತಿ ನೋಡ್ರಿ ಇಲ್ಲಿ ಕೊಂಚಿ, ಅದು ಒಳಗೆ ಹಾಕ್ಯಾರ. ಈಗ ಒಟ್ಟ ಮೊಬೈಲ್ ಒಟ್ಟ ಆನ್ ಆಗಲ್ಲ ಬಿಟ್ಟೈತ್ರಿ. ಅದು ಪಾಸ್ವರ್ಡ್ ಹಾಕಿ ಓಪನ್ ಮಾಡಿ ವಿಡಿಯೋ ಮಾಡ್ಬೇಕಂದ್ರೆ ಅಯ್ಯಪ್ಪ ಎಷ್ಟೋ ತನ ಎಕ್ಕರ್ಲಾಟ ಆಡ್ಬಿಟ್ಟಿನಿ. ಕಡೆಗೆ ಅದು ಹಿಂಗೆ ಕೈಲೇ ಉಜ್ಜುತ್ತಾ ಇದ್ದೆ. ಅದು ಯಾಕ ಸ್ಕ್ರೀನ್ ನೀರದು ಒಗ್ಯಾಣ ಹೋಗೋದು, ಸ್ಕ್ರೀನ್ ಸ್ವಲ್ಪ ಇದು ಹಿಂಗತೆ ಮಾಡಕ್ಕೆ ಹೋದೆ ಅರ್ಬಿಲೆ, ಇದು ಕೈಯಾಗ ಬಂದು ಇದು ಹಿಂಗೆ ಇದಾಗ್ಬಿಡ್ತ್ರಿ, ಮುದ್ದೆ ಆದಂಗೆ ಆಗ್ಬಿಡ್ತು. ಈಗ ಇದನ್ನ ತೆಗೆದೆ, ತೆಗೆದ ಮ್ಯಾಗ ಮತ್ತೆ ಅರ್ಬಿಯಿಂದ ಸ್ಕ್ರೀನ್ ಒರೆಸಿ ಪಾಸ್ವರ್ಡ್ ಹಾಕಿ ಲಾಕ್ ಓಪನ್ ಮಾಡಿ ಮತ್ತು ಮೊಬೈಲ್ ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡಿ ಈ ವಿಡಿಯೋ ಮಾಡೋದತ್ ನೋಡ್ರಿ. ಎಷ್ಟೆಲ್ಲ ಎಕ್ಕರ್ಲಾಟ ಮಾಡ್ಬೇಕ್ರಿ ಕೆಲವೊಂದು ಸಂದರ್ಭದೊಳಗೆ, ಇಷ್ಟು ಕಾಡ್ತದ್ರಿ ಮೊಬೈಲ.
ಏನರ ಒಂದು ಬೇಕಾ ನೋಡ್ರಿ ಫ್ರೆಂಡ್ಸ. ಸೊ ಇರ್ಲಿ ಸದ್ಯಕ್ಕಂದ್ರೆ ಆಗೈತಿ. ಇದು ಒಳ್ಳೆ ಹಾಕ್ಲೋ ಏನು ಧೂಳ್ ಕುಂಡಿರ್ತೈತ್ರಿ ಡಸ್ಟ್, ಒಳ್ಳೆ ಹಾಕ್ಲೋ ಏನು ಇದ್ರಾಗ ಇಡ್ಲ ಅಂತ ಅನ್ನಕತ್ತೀನಿ, ಸೈಡಿಗೆ ಇಡ್ತೀನಿ. ಸೊ ಬರ್ರಿ ಫ್ರೆಂಡ್ಸ, ನಿನ್ನೆ ಹತ್ರ ಆಗಿಲ್ಲ ನಂಗೆ ವಿಡಿಯೋ ಮಾಡ್ದೆ ಅಷ್ಟೇ ತೊಗೊಂಡಿದ್ದೆ. ಚಂತನ ಮಕ್ಕಳು ಇದು ಆಗಿದ್ರು. ಸೊ ಇವಾಗ ಎಲ್ಲ ನಿನ್ನೆ ಎಲ್ಲ ಬಟ್ಟೆ ಎಲ್ಲ ಒಗ್ದು ನೋಡ್ರಿ ಫ್ರೆಂಡ್ಸ್. ಅವು ಸಿಕ್ಕಾಪಟ್ಟೆ ಕಲರ ಜಳಕ ಮಾಡಿ ಹಂಗಿಂದಾಗೆ ಒಕ್ಕಟ್ ಬಿಟ್ಟಾರ. ಯಜಮಾನ್ರು ಅಷ್ಟೇ, ಮಕ್ಕಳು ಅಷ್ಟೇ, ಮೂರು ಮಂದಿ ಒಂದೇ ಆಗ್ಬಿಟ್ರಿ ಸದ್ಯಕ್ಕೆ ನನಗೆ. ಮೈ ತಕ್ಕೊಂಡು ಅದು ಕಲರ್ ಇದ್ದಿದ್ದೆಲ್ಲನೂ ಅಷ್ಟು ಒಂದೇ ಕಡೆ ಒಕ್ಕಟ್ ಬಿಟ್ಟಾರ. ಕಲರ್ ಆಗಿದ್ದರ್ ಬಿ ಕಲರ್ ಆಗ್ಲಾರ್ದರ್ ಬಿ ಎಲ್ಲ ಮಿಕ್ಸ್ ಆಗ್ಬಿಟ್ಟಾವ. ಇಷ್ಟೊತ್ತನ ಉಜ್ಜಿ ಉಜ್ಜಿ ಒಗ್ದೀನಿ ರೀ. ಎಲ್ಲ ಅರ್ಬಿ ಸದ್ಯ ಕ್ಲೀನ್ ಆಗ್ಯಾವ. ಒಂದು ಒಂದೊಂದು ಅರ್ಬಿ ಮತ್ತೆ ಕಲರ್ ಬಿಟ್ಕೊಂತ ಹೋಗ್ತಾವ್ರಿ. ಪಿಲ್ಲರ್ ಸಾಲಿನಿಂದ ಬಂದಾನ, 9:45ಕ್ಕೆ ಬಿಡ್ತಾರೆ. ಸ್ನೇಹದ ಇವತ್ತು ಯಾಕೆ ಲೇಟ್ ಆಗೈತ್ರಿ ಫ್ರೆಂಡ್ಸ. ಸೊ ನೋಡ್ಬೇಕು, ಆಕಿನೂ 9:45ಕ್ಕೆ ಅಂತ ಇದ್ಲು. ಇದು ತಾಳಿ ಒಂದು ಒಳ್ಳೆ ಒಳ್ಳೆ ಉರಿ ಹೊಡಿತೈತ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಈಗ ವಿಡಿಯೋನ ಶುರು ಮಾಡ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಹಾಯ್ ಮಾಡಪ್ಪು. ಬಾಂಡೆ ತಿಕ್ಕಿನ್ರಿ, ನೀನು ಯಾವುದೋ ಒಂದು ಲಕ್ಷದೊಳಗೆ ಅಲಕ್ಷ್ಯ ಮಾಡಿಬಿಟ್ಟಿನಿ. ಹಾಲು ಒಂದು ಸ್ವಲ್ಪ ಇದ್ದು ಒತ್ತು ಬಿಟ್ಟಾವ ನೋಡ್ರಿ, ಅದಕ್ಕೆ ಅಲ್ಲಿ ನೆನೆ ಇಟ್ಟೀನಿ ಸದ್ಯಕ್ಕೆ. ಇವು ಉಸುಳಿ ಕಾಳು ಮೊನ್ನೆ ನೆನೆ ಇಟ್ಟಿದ್ದೆ ರೀ, ಚೆನ್ನಾಗಿ ಮೊಳಕೆ ಕಟ್ಟ್ಯಾವ ನೋಡ್ರಿ. ನೋಡ್ರಿ ಎಷ್ಟು ಉದ್ದ ಮೊಳಕೆ ಕಟ್ಟ್ಯಾವ. ಒಂದಿಷ್ಟು ಬಾಂಡೆ ಇದು, ಬಾಂಡೆ ತಿಕ್ಕಿನಿ, ಒಗ್ಗರಣೆ ಒಗ್ದೀನಿ. ಈಗ ಒಂದಿಷ್ಟು ಪಲ್ಯ ಮಾಡತ್ತೀನಿ ರೀ. ಇದೇ ಉಸುಳು ಕಾಳು ಪಲ್ಯನೇ ಮಾಡ್ತೀನಿ. ಉಳ್ಳಾಗಡ್ಡಿ ಟಮಾಟಿ ಹೆಚ್ಚಿನಿ, ಇದು ಹಸಿಮೆಣ್ಸಿ ಹಾಕಿ ಮಾಡಿದ್ರೆ ಆಯ್ತು ಅಂತೇಳಿ. ಸಾಸ್ಮಿ ಖಾಲಿ ಆಗ್ಯಾವ ರೀ, ಜೀರಿಗೆ ಅದು ಒನ್ನ ಒನ್ನ ಹೆಚ್ಚಿಗೆ ಹಾಕ್ತೀನಿ. ಉಳ್ಳಾಗಡ್ಡಿ ಟಮಾಟಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಅರ್ಶಿಣ ಪುಡಿ ಉಪ್ಪು ಹಾಕಿ ಉಸುಳಿ ಕಾಳು ಹಾಕ್ಬಿಟ್ರೆ ಪಲ್ಯ ರೆಡಿ ರೀ. ಈ ವಿಡಿಯೋ ಮಾಡಲ್ರಿ, ಅದು ಸ್ಕ್ರೀನ್ ಹೋಗೈತಿ, ಮತ್ತು ಅದು ಎಣ್ಣೆ ಅಂಶ ಸಿಡಿದ್ರೆ ಮತ್ತೆ ಇದಾಗುತ್ತೆ ಅದಕ್ಕಂತೇಳಿ. ಈ ಹುಡುಗಿ ಈಗ ಬಂದ ನೋಡ್ರಿ, 1 ಗಂಟೆ ಆಗೈತಿ. ಟೈಮಿಂಗ್ ಎಟ್ಟಕ್ಕವ ಅಂದ್ರೆ 9:45 ಅಂತ ಹೇಳ. ಇಬ್ಬರು ದಿವಸಿನ ಒಂದೇ ಇತ್ತು, ಇವತ್ತು ಚೇಂಜ್ ಆಗೈತಿ ರೀ ಫ್ರೆಂಡ್ಸ. 10th exam ಮುಗಿದ್ವು. ಮತ್ತು ಮೇಡಮ್ ಅವ್ರು ಫೋನ್ ಹಚ್ಚಿ ಕೇಳಿದೆ, ಇಲ್ಲ 12:30ಗೆ ಅಂತ ಕೇಸ್ ಹೇಳಿದ್ರು. ಮತ್ತು ರಿಕ್ಷಾ ಮಮ್ಮ 2 ಸರಿ ಅಡ್ಡಾಡಿದ್ರು ನೋಡ್ರಿ. ಪಿಲ್ಯಾನ ಒಂದು ಸರಿ ತಂದುಬಿಟ್ರು, ಈ ಹುಡುಗಿನ ಒಂದು ಸರಿ ತಂದುಬಿಟ್ರು. ಸ್ವಚ್ಛಗೆ ಕೈ ಕಾಲು ಮಾರಿ ತಕೋ, ಇಲ್ಲಿಗೆ ಮತ್ತೊಂದು ಸರಿ ಮೈ ತಕೋ, ಸ್ವಚ್ಛಗೆ ಸಾಬೂನು ಹಚ್ಕೊಂಡ್ಮು. ಮಾರೆಲ್ಲ ನೋಡಿ, ಇನ್ನೂ ಕಲರ್ ಹೋಗಿಲ್ಲ ನಿನ್ನ ಆಡಿದ್ದು. ನೀರು ಒಟ್ಟ ಇದ್ದಿದ್ದಿಲ್ಲ ರೀ ಫ್ರೆಂಡ್ಸ, ಬಾಜುಕಿನವ್ರ ಮನ್ಯಾಗ ತೊಗೋಬೇಕಾಗಿತ್ತು. ನಮ್ಮ ಮನೆಯವ್ರು ಜಾರ್ ತಂದಿಟ್ಟು ಹೋಗ್ಯಾರ ನೋಡ್ರಿ, ಕುಡಿಯೋ ನೀರಿನ ಜಾರ. ಬೆಳಗ್ಗೆ ಎಲ್ಲೇ ಪಾರ್ಕಿಂದ ತೊಗೊಂಬಂದ್ರೆ ನಡಿತೈತಿ, ಬಟ್ ತಣ್ಣಗದವ್ರಿ, ಅದೊಂದು ರುಚಿ ಕುಡಿಯೋಕೆ. ಒಗ್ಗರಣೆ ಒಗ್ದೀನಿ ರೀ, ಇನ್ನೂ ಒಣಕ್ಬೇಕು ಫ್ರೆಂಡ್ಸ. ನಾನೇನೈತಿ ಡ್ರೆಸ್ ಯಾಕೆ ಹಾಕೊಂಡೆಪ್ಪ ಅಂತಂದ್ರೆ ಗಿರಣಿಗೆ ಹೋಗಿದ್ದೀನಿ ರೀ, ಇನ್ನೂ ಲೇಟ್ ಆಗ್ತಾವೆ ಬೀಸೋದು, ಅದಕ್ಕಂತೇಳಿ ಮತ್ತೆ ಹಂಗೆ ಬಂದು ನೋಡ್ರಿ ಫ್ರೆಂಡ್ಸ್. ಹೋದಾಗ ಮಾಡ್ಕೊಂಬಂದ್ಬಿಟ್ರೆ ಏನು ಅನ್ಸಂಗಿಲ್ಲ ರೀ, ಸಣ್ಣ ಮಾಡ್ಕೊಂಬಂದ್ರೆ. ಡಬಲ್ ಸರಿ ಅಡ್ಡಾಡ್ಬೇಕಂದ್ರೆ ಮೊದ್ಲ ನಂಗೆ ಮನೆಗೆ ಬಿಟ್ಟು ಹೊರಗೆ ಹೋಗಿ ಬ್ಯಾಸರ, ತೀರನೇ ಬ್ಯಾಸರದಂಗೆ ಆಗ್ಬಿಡ್ತೈತೆ ನೋಡ್ರಿ. ಈಗ ಆತಿ, ಈಗ ಈ ಇಡೀ ಬೇಸಿಗೆ ಮುಗಿಯೋವರೆಗೂ ನಾನು ಹೇರ್ ಸ್ಟೈಲ್ ಇದೇ ಥರ ಇರ್ತೈತೆ ನೋಡ್ರಿ. ಉದ್ದು ಬಂದಾವಲ್ಲ ಈ ಥರ ತುಂಬ ಕಟ್ ಹಾಕೊಳಕ್ಕೆ ಬರ್ತಾ, ಈ ಸಲ ಸ್ವಲ್ಪ ಕಟ್ ಮಾಡಿಸ್ಕೊಂಡಿದ್ದೆ, ಬಟ್ ಚೆನ್ನಾಗಿ ಕಾಣಿಸ್ತಾವ್ರಿ ಇವು. ಫ್ರೀ ಬಿಡ್ಬೇಕು ಕೂದಲ.
ಕಟಿಂಗ್ ಮಾಡಿ ಮಾಡ್ಕೊಂಡಿದ್ದೆನಲ್ಲ ಕೂದಲ, ಬಟ್ ಈ ಥರ ಹಾಕೊಂಡ್ರೆ ಉಪಯೋಗ ಇಲ್ಲ ಅದು ಮಾಡ್ಕೊಂಡು. ಇಲ್ಲ ಏನು ಏನು ತುಂಬ ಜನ ಹುಡುಗಿಯರು ಸದ್ಯಕ್ಕೆ ಇದೇ ಥರ ಎಷ್ಟೆಲ್ಲ ಹಾಕೋತಾರೆ. ಮೊದಲು ಈ ಥರ ಎಲ್ಲ ಮುದುಕಿಯರು ಹಾಕೋತಾರಂತ ಹೇಳ್ತಿದ್ರು, ಈಗ ಎಲ್ಲ ಮುದುಕಿಯರು ಹುಡುಗಿಯರು ಎಲ್ಲರೂ ಹಾಕೊಳತ್ತಾರ. ಓಲ್ಡ್ is gold ಎಲ್ಲ ಈ ಸದ್ಯಕ್ಕೆ ನೀವು ಟ್ರೆಂಡ್ ರೀ. ಸೊ ಗಿರಣಿಗೆ ಹೋಗಿ ಮುಂಚೆಗೆ ಏನು ಮಾಡೀನಿ ತೋರಿಸ್ತೀನಿ ಬರ್ರಿ. ನೋಡಿ, ಶೇಂಗಾ ಹುರ್ದೀನಿ ರೀ. ಇವು ಹುರಿದು ಸ್ವಲ್ಪ ಇನ್ನೂ ಬಿಸಿ ಇತ್ತು ನೋಡಿರಿ ಹಂಚು, ಹಂಗೆ ಇದ್ರ ಮ್ಯಾಗ ಬಿಟ್ಟಿದ್ದೆ, ಹಾಗೆ ಸ್ವಲ್ಪ ಅಗಳನೆ ಕೈಯಾಡಿಸಿದ್ದೆ ನೋಡಿರಿ. ಇಲ್ಲಕ್ಕೆ ಹಂಗೆ ಬಿಟ್ಟರೆ ಮತ್ತೆ ಒತ್ತಿ ಬಿಡೋ ಚಾನ್ಸ್ ಭಾಳ ಇರ್ತಂತೇಳಿ ಇನ್ನೆಲ್ಲ ಇದ್ರಾಗ ತೆಗಿತೀನಿ ರೀ. ಈಗ ದ್ರಾಕ್ಷಿ ತಂದು ಏಸಿನಾಗಿತ್ತು ಒಂದೆಲ್ಲ ಖರಾಬ್ ಆಗ್ಯಾವು. ಇಲ್ಲಿ ಫ್ರಿಜ್ನ್ಯಾಗ ಮಾಡ್ಲಾರ್ದಕ್ಕೆ ನೋಡಿರಿ, ಫ್ರಿಜ್ನ್ಯಾಗ ಇಟ್ಟರು ಕಾಯಿಪಲ್ಯ ಖರಾಬ್ ಆಗ್ತೈತಿ. ಇದು ಮಾಡ್ಲಾರ್ದಕ್ಕೆ ಕೆಟ್ಟೈತಿ ನೋಡಿರಿ, ನೀರು ಬಿಟ್ಟಂಗಾಗಿ. ಇದು ಕೂಡ ನೋಡ್ಬೇಕ್ರಿ, ಇನ್ನೂ ತೆಗ್ದೀನಿ. ಇದ್ರೊಳಗೆ ಎಷ್ಟೆಷ್ಟು ಉಪಯೋಗ ಆಗುತ್ತೆ ಅಷ್ಟು ತಕ್ಕೊಂಡು ಉಪಯೋಗ ಅಲ್ಲಾರ್ದನ್ನ ಎಸೆಯೋದು ನೋಡಿರಿ ಫ್ರೆಂಡ್ಸ್. ಜಾಸ್ತಿ ಕೆಡ್ಸಕ್ಕೆ ಹೋಗಲ್ಲ, ನೋಡ್ತೀರಿ ನೀವು. ಬಟ್ ಇದು ತುಂಬ ದಿನ ಆಗೈತೆ, ನೀವು ಆಲ್ರೆಡಿ ನೋಡಿರ್ಬೋದು ವಿಡಿಯೋದಾಗ ಎಷ್ಟು ದಿನ ಆಗೈತೆ ತಂದು ಅಂತೇಳಿ. ಒಮ್ಮೆ ಮಾತವ್ರಿ ಫ್ರೆಂಡ್ಸ್, ಕೈ ತಪ್ಪಿ ಜೀವನನೇ ಒಬ್ಬೊಬ್ರು ಹಾಳಾಗ್ಬಿಡ್ತಾವೆ ಒಂದೊಂದು ಸರಿ, ಮತ್ತು ಇಂಥವೆಲ್ಲ ಹಾಳು ಆತಾವ ರೀ. ಪಲ್ಯ ಅಂತ ಆಗೈತಿ, ಪಲ್ಯ ಅಂತೂ ಘಮ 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 ಅನ್ನಂಗೆ ಆಗಾಕತ್ತೈತಿ ನೋಡ್ರಿ, ಮಸ್ತ್ ಘಮ ಘಮ. ಟೇಸ್ಟು ಹಾಗೆ ಆಗೈತಿ, ಕಲರು ಹಾಗೆ ಆಗೈತಿ. ಮಮ್ಮ ತಗೋಬಾ. ನೈಟ್ ಅನ್ನ ಐತೆ ನೋಡ್ರಿ, ಈಗ ಅದಕ್ಕೆ ಸಾಂಬಾರು ಜೋಡಿಸಿ ಪಲ್ಯ ಪಲ್ಯ ಅಂತ ಮಾಡೀನಿ.
2 minutes.
ಹಿಟ್ಟು ಬಿಸ್ಕೊಂಬಂದ್ರೆ ಚಪಾತಿ ಮಾಡಿಬಿಟ್ರೆ ಅಡಿಗೆ ಕಂಪ್ಲೀಟ್ ಆಗತ್ತೆ ನಾ ಅಂದ್ಕೊಂಡೆ. ಇವ್ರಿಗೆ ಈಗ ಇಲ್ಲ ಅದನ್ನ ಚಿತ್ರಾನ್ನ ಮಾಡಿಕೊಡು ಮಮ್ಮಿ ಅಂದರು. ಹಂಗಾಗಿ ಅದಕ್ಕೆ ಒಂದು ಉಳ್ಳಾಗಡ್ಡೆ ಹಾಕಿ ಒಗ್ಗರಣೆ ಹಾಕಿ ನೋಡ್ರಿ. ಇಲ್ಲೇ ಆತು ನೋಡಿ, ಈಗ ಸೇರಿ ನೋಡಿ ಈಗ ನೀನು ಏನ ಪಿಲ್ಲು ಈಗ ಸೇರಿ ಅಂದು ಈಗ ಒಟ್ಟ ನೀರು ಚೆಲ್ಲದ ಚೆಲ್ಲದ ತಳಗೆಲ್ಲ ರಾಡಿ ಮಾಡ್ದೆ ಮಾಡ್ದೆ. ಅದನ್ನು ಕರೆಕ್ಟಾಗಿ ಅದನ್ನು ಇಲ್ಲ ಇದು ಮಾಡೋದನ್ನ ಒಟ್ಟು ಸಂತನ ಬಾತ್ರೂಮ್ದಾಗ ಹೋಗೋದ್ರಿ ಬರೋದ್ರಿ ಹೋಗೋದು ಬರೋದ್ರಿ, ಇಲ್ಲೆಲ್ಲ ಹೊಲಸು ಕಾಲಿನೇ ಧೂಳುಗಾಲಿನೇ ಅಡ್ಡಾಡೋದು. ನಾ ಅದು ಒಟ್ಟು ವರ್ಷದ ವರ್ಷಂಗೆ ಅದಕ್ಕೆ ಅರ್ಬಿ ವರ್ಷದ ವರ್ಷಂಗೆ ಮಾಡ್ಕೋತ ನಾನು ನಿಂದಿರ್ಬೇಕು. ಒಂದು ಗ್ಲಾಸ್ ತುಂಬ್ಕೊಂಡು ಕುಂಡ್ರಲ್ಲ, ಇಟ್ಟಿಟ್ಕೆ ಎದ್ದು ಬರ್ತೇವೆ ಒಂದೊಂದು ಗುಟ್ಗಿಗೆ. ತಗೋ ಗ್ಲಾಸ್ ತಗೋ, ತುಂಬ್ಕೋದ ನೀರು ತುಂಬ್ಕೊಂಡಾರ ಕುಂದ್ರೆ ಸೇರಿ ಆಗತ್ತ. ಬರ್ರಿ ಫ್ರೆಂಡ್ಸ, ಇದೊಂದಿಷ್ಟು ಮೊಸರು ಇತ್ತು, ಅದನ್ನು ತೊಗೊಂಡೀನಿ. ಇವಾಗ ಬೀಸ ಕೊಟ್ಟಿದ್ನೆಲ್ಲ ತೊಗೊಂಡು ಬರೋಣ ಹಿಟ್ಟ.
ನಿನ್ನೆಲ್ಲ ಇಲ್ಲಿ ಹೋಳಿ ಹಬ್ಬ ಆಡ್ಯಾರ ನೋಡ್ರಿ, ರಂಗಪಂಚಮಿ ಹಬ್ಬ. ಈ ಕಡೆ ಆ ಥರ ಕರೀತಾರ. ನಮ್ಮ ಕಡೆ ಹುಣ್ಣಿಮೆ ಆದ ಮರುದಿನನೇ, ಕಾಮನ್ ಸುಟ್ಟು ಮರುದಿನನೇ ಬಣ್ಣ ಆಡ್ತಾರೆ. ಈ ಕಡೆ ಲೇಟ್ ರೀ. ಈ ಕಡೆ ಗೇಟ ಆಗೈತ್ರಿ, ಬಟ್ ಆದ್ರೂ ಎಲ್ಲ ನಾಯಿಗಳೆಲ್ಲ ಒಳಗೆ ಬರ್ತಾವ್ರಿ. ಯಾಕಂದ್ರೆ ಈ ಕಡೆ ಖುಲ್ಲ ಅದ ನೋಡ್ರಿ. ಇದಕ್ಕಿನ್ನ ಏನರ ಮಾಡೋರು ಅದಾರ ಇನ್ನು ಮುಂದೆ. ಸೊ ಬರ್ರಿ ಹೋಗೋಣ ಅಂತ. ಬಿಸಿಲು ಅಂತ ಐತ್ರಿ, ಆಗಲೇನೆ ಹೋಗಿದ್ರೆ ಆಗ್ಬಿಡ್ತಿತ್ತು. ಅಂಡ ಬಿಸ್ಲಾಗ ಹೋಗೋದಾತ್ ನೋಡ್ರಿ ಸದ್ ಗಿರಣಿಗೆ. ಗಿರಣಿಗಂತೂ ಬಂದಿ ನೋಡ್ರಿ ಫ್ರೆಂಡ್ಸ. ಈಗಿನ ಬೀಸಕತ್ತಾರ ನೋಡ್ರಿ, ಬೀಸಿ ಇಟ್ಟಿರ್ತೀನಿ ಅಂದಿದ್ರು, ಈಗ ಚಾಲೂ ಮಾಡ್ಯಾರ. ಇದ್ರಾಗ 10 ಕಿಲೋ ಗೋಧಿ ಅದಾವ್ರಿ, ಇದ್ರಾಗ 2 ಕಿಲೋ ಜ್ವಾಳ ಇದ್ದು, ಎರಡು ಬೀಸ್ಕೊಂಬಂದೀನಿ. ಒಂದು ಕೈಯಾಗ ಮೊಬೈಲು, ಪರ್ಸ್, ಈ ಬ್ಯಾಗು, ಒಂದು ಕೈಯಾಗ ಇದು. ಕೈ ಅಂತೂ ಶೆಡ್ದ ಬಿಟ್ಟೈತ್ರಿ, ಲಗುಟ್ ಮೂಮೆಂಟ್ ಮಾಡೋಕೆ ಬರಲಿ ನೋಡ್ರಿ ಫ್ರೆಂಡ್ಸ. ಬಳ್ಳಂತೂ ನೋಡ್ರಿ, ಚಿಕನ್ ಗುನ್ಯ ಬಂದು ಹೋದಾಗಿಂದ ಹಿಂಗೆ ಜಾಸ್ತಿ ವೇಟ ಒಂದು ಭಾಳ ತನಕ ಕೈಯಾಗ ಹಿಡಿದ್ನಂದ್ರೆ ಲಗುಟ್ ಹಿಂಗೆ ಮೂಮೆಂಟ್ ಮಾಡಕ್ಕೆ ಬರಲಾಗಿದ್ದು ನೋಡ್ರಿ ಬಳ್ಳು. ಏನು ರೀ ವಯಸ್ಸಿಗೆ ಹಿಂಗಾದ್ರೆ ಫ್ರೆಂಡ್ಸ, ನಮ್ಕಿನ್ನ ಎಷ್ಟೋ ನಮ್ಮ ತಾಯಿದೇರು ಬೆಟರ್ ನೋಡ್ರಿ, ಅವ್ರು ಇನ್ನೂ ಗಟ್ಟಿ ಅದಾರ ಫ್ರೆಂಡ್ಸ್ ನಮ್ಮ ಮುಂದೆ. ಬಟ್ ನಾವೇ ಈ ಥರ ಆಗ್ಬಿಟ್ಟಿವಿ ನೋಡ್ರಿ, ವಯಸ್ಸಿಗೆ ಇದು ಇಲ್ಲ. ಗಟ್ಟಿ ಇರೋದಕ್ಕೆ ವಯಸ್ಸಿನ ಅಂಗಮ್ದವ್ರು ಗಟ್ಟಿ ಇರ್ತಾರೆ, ವಯಸ್ಸಾದವರು ವೀಕ್ ಇರ್ತಾರೆ ಅನ್ನೋದು ಏನೂ ಇಲ್ಲ ನೋಡ್ರಿ. ಯಾಕಂದ್ರೆ ನಮ್ಮ ಸದ್ಯಕ್ಕಿಂದ ಊಟ ಅದು ಎಲ್ಲ ಹೆಂಗಿರುತ್ತೆ ನಿಮ್ಗೆ ಗೊತ್ತೈತಿ. ಹೋಗಿ ಬರೋಷ್ಟೊತ್ತಿಗೆ ನೋಡ್ರಿ ಯಾವ ಥರ ಆಯಿತು ಮುಖ ಅದೆಲ್ಲ ಕೆಂಪಗಾಗೋಯ್ತು. ಅದ್ರ ಜಳ ಅಂದ್ರೆ ಸಿಕ್ಕಾಪಟ್ಟೆ ಜಳ ರೀ. ಒಂದು ಸೌನ ಕುದಿ ಕುಚ್ಚಕತ್ತಿದ ಅಂತಾರೆ ನೋಡ್ರಿ, ಆ ಥರ ಆಗ್ಬಿಟ್ಟೈತಿ. ಅಲ್ಲೊಂದು ಸ್ವಲ್ಪ ಏನೋ ಇದು ಸಾರಿ ಫ್ರೆಂಡ್ಸ, ಅಲ್ಲಿ ಏನೋ ಏನೋ ಇಟ್ಟಿದ್ದೆ ನೋಡ್ರಿ, ಕಸ ಹಾಕೋದ್ರೊಳಗೆ ಇಟ್ಟಿದ್ದೆ ಅದು. ಇದು ಫ್ರೆಂಡ್ಸ, ಮುಸ್ರಿ ಎಲ್ಲ ತಂದು ಡಸ್ಟ್ಬಿನ್ದಾಗ ಹಾಕಿಟ್ಟಿದ್ದೆ, ಡಸ್ಟ್ಬಿನ್ ಇಲ್ಲ, ಹಾಳೆಯೊಳಗೆ ಹಾಕಿಟ್ಟಿನಿ. ಒಂದು ಸ್ವಲ್ಪ ಹೋಲ್ ಬಿದ್ದೈತ್ರಿ, ಹಂಗಾಗಿ ಅದು ಸೋರಿ ಆ ಥರ ಆಗೈತೆ ನೋಡ್ರಿ. ಇದನ್ನೆಲ್ಲ ತೊಳಿಬೇಕು, ಆಮೇಲೆ ತೊಳಿತೀನಿ, ನೀರು ಹಾಕ್ಬಿಡ್ತೀನಿ, ತಣ್ಣಗಾಗತ್ತೆ. ಈಗ ನೆರಳು ಬಂದೈತೆ ನೋಡ್ರಿ. 12:30 ಆಯಿತು, 1 ಗಂಟೆ ಹಾಕಿ ಬಂತಂದ್ರೆ ಇಲ್ಲಿ ಬಿಸಿಲು ಫುಲ್ ಹೋಗ್ಬಿಡ್ತೈತೆ ದಿನ ಬಿಡಿ. ಇಲ್ಲಿ ಬರೀ ನೆರಳೇ ಇರ್ತದೆ, ಬಿಸಿಲೇ ಇರಲ್ಲ ರೀ. ಅಲ್ಲಿ ನೋಡ್ರಿ ಪಿಚ್ಕಾರಿ ಈ ಥರ ಇಟ್ಟ ನನ್ನ ಮಗ ಪಿಲ್ಯ, ಅದಂತ್ರೂ ಆಯ್ತು ರೀ ವೇಸ್ಟ್ ಈ ಸದ್ಯಕ್ಕೆ. ಅದು ಜೀವ ನೋಡಿದ್ರೆ ಒಂದು ಸೌನು ಹೊಟ್ಟೆ ಉರಿತೈತೆ ನೋಡ್ರಿ ಫ್ರೆಂಡ್ಸ್, ಸಾಮಾನೆಲ್ಲ. ಯಪ್ಪ ದೇವ್ರೇ. ರೊಟ್ಟಿ ಮಾಡಿದೆ ನೋಡ್ರಿ ಫ್ರೆಂಡ್ಸ, ಬಿಸ್ಕೊಂಬಂದೆಲ್ಲ ಭಾಳ ದಿನ ಆಗೈತೆ ರೊಟ್ಟಿನೇ ಮಾಡಿರಲಿಲ್ಲ, ಹಂಗಾಗಿ ರೊಟ್ಟಿ ಮಾಡ್ದೇನಿ ರೀ. ಬಿಸ್ಲಾಗ ಮಳೆ ಬಿಡಕತ್ತೈತಿ. ಜಾಸ್ತಿ ಈಗ ಬ್ಯಾಸಿಗೆದೊಳಗೆ ರೊಟ್ಟಿ ಚಪಾತಿಕಿನ್ನ ರೊಟ್ಟಿ ತಿನ್ನೋದೇ ಬೆಸ್ಟ್ ನೋಡ್ರಿ. ಸ್ವಲ್ಪ ಭಾಳ ಕಾವು ಇದ್ದರ್ಗಿ, ಈ ಮೂಲವ್ಯಾಧಿ ತ್ರಾಸ ಇದ್ದರ್ಗಿ ರೊಟ್ಟಿನೇ ಬೆಸ್ಟ್ ನೋಡ್ರಪ್ಪ. ಸ್ವಲ್ಪ ಚಪಾತಿ ಕಂಪೇರ್ ಮಾಡಕ್ ನೋಡಿದ್ರ ತಂಪ್ರಿ ರೊಟ್ಟಿ.
ಹಾಲಿದ್ರೆ ಇದೇ ಹಂಚಿನ ಮ್ಯಾಗ ಹಾಲು ಇಟ್ಬಿಡ್ತಿದ್ದೆ, ಬಿಸಿ ಬಿಸಿ ಹಂಚೈತ್ರಿ. ಪಿಲ್ಯಾ, ಏನ್ ಮಾಡ್ದಿ? ಎಲ್ಲಿ ಪಿಲ್ಯನ್ ಸಂಬಂಧ ಈಗ ಯಾವ ಎಲ್ಲಿ ಏನು ಬಡಿತಾನ, ಎಲ್ಲೇನು ಉಳಿಸ್ತಾನ, ಎಲ್ಲೇನು ಕೆಡುತ್ತಾನ ಅನ್ನಂಗೆ ಆಗ್ಬಿಟ್ಟೈತ್ರಿ. ಒಂಥರ ಬುಗುಲ್ ಹೊಕ್ಕಂದಂಗೆ ಆಗ್ಬಿಟ್ಟೈತಿ ನೋಡ್ರಿ ನನಗಂತ್ರಿ. ಆ ಗ್ಯಾಲ್ರಿ ಒಳಗೆ ಮ್ಯಾಲ ನಿಂದ್ರ ಬೇಡಲ್ಲ. ಮಕ್ಳು ಇದ್ದಾರೆ ಯಾರ್ಯಾರೆಲ್ಲ ಈ ಥರ ಒಮ್ಮೆ ಚೀರ್ತೀರಿ ದಿನ ಇಲ್ರಿ. ನಾವೊಂದು ಕೆಲ್ಸನೇ ಬಿಸಿ ಇರ್ತೀವಿ, ಮಕ್ಳು ಏನು ಮಾಡ್ತಾರ, ಏನು ಉಳಿಸ್ತಾರ, ಏನು ಚೆಲ್ತಾರ ಅಂತೇಳಿ ಟೆನ್ಷನ್ ಆಗನ ಆಗತ್ತೆ. ಒಮ್ಮೆ ಅದು ನಮ್ಗೆ ಅರಿವಿಲ್ಲಾರ್ದೆ ಬಂದ್ಬಿಡ್ತೀರಿ ಅದು ಅವಾಜ್. ಸೊ ಇದರಿಂದಲೇ ಸ್ವಚ್ಛ ಮಾಡಿಬಿಟ್ಟಂದ್ರೆ ನೀಟಾಗಿರುತ್ತೆ. ಇಲ್ಲಿ ಕೊನೆ ಕಟ್ರ ಅಂತಂದ್ರೆ ಕೆಲಸ ಭಾಳ ತೊಗೊಳತ್ತೆ ಹಿಂದಗಡೆ. ಓಕೆ, ಮತ್ತೆ ಸಿಗ್ತೀವಿ. ಇವನ್ನ ಮುಂಜಾನೆನೇ ಏನು ಮಾಡೇನ್ರಿ ಫ್ರೆಂಡ್ಸ, ಸ್ವಲ್ಪ ನೀರು ಬೆಚ್ಚಗೆ ಮಾಡಿ ಮೆಣ್ಸಿನ್ಕಾಯಿ ನೆನೆ ಇಟ್ಟು ನೋಡಿರಿ. ಬ್ಯಾಡ್ಗಿ ಮತ್ತು ಜವಾರಿ ನೋಡಿರಿ, ಎರಡೂ. ಇವು ಜವಾರಿ ರೀ ಎರಡ ನೋಡಿರಿ. ಇವು ಜವಾರಿ, ಬ್ಯಾಡ್ಗಿ. ಬ್ಯಾಡ್ಗಿ ಸ್ವಲ್ಪ ಕಲರ್ ಜಾಸ್ತಿ ಆಗುತ್ತೆ ರೀ, ಖಾರ ಸ್ವಲ್ಪ ಸಪ್ಪಾಗುತ್ತೆ. ಅದಕ್ಕೆ ಒಂದು 10-12 ಬ್ಯಾಡ್ಗಿ ಮೆಣ್ಸಿನ್ಕಾಯಿ, ಒಂದು 4-5 ಜವಾರಿ ಮೆಣ್ಸಿನ್ಕಾಯಿ ಹಾಕಿ ತೆಗೆದಿಟ್ಟಿನಿ. ಆಲ್ರೆಡಿ ಇವು ನೆಂದವ್ರಿ ಸದ್ಯಕ್ಕೆ. ಇದ್ರಾಗ ಹಾಕ್ತೀನಿ. ಈಗ ಅನ್ನ ಮಾಡೋಕೆ ಒಗ್ಗರಣೆ ಇದನ್ನ ತೊಗೋಬೇಕ್ರಿ. ಅದಕ್ಕಂತೇಳಿ ಒಂದು ಸ್ವಲ್ಪ ತೊಳ್ಕೊಂಡು ಇದ್ರೊಳಗೆ ಅನ್ನ ಮಾಡ್ಕೊಂಡ್ಬಿಡ್ತೀನಿ. ಶೇಂಗಾ ನೋಡಿರಿ ಆಲ್ರೆಡಿ ಇದಾಗ್ಯಾವ ರೀ, ತಣ್ಣಗಾಗ್ಯಾವು. ಅದಕ್ಕೆ ಇಲ್ಲೊಂದು ಸ್ವಲ್ಪ ಈಗ ಮ್ಯಾಗಿಂದ ಅರ್ಧಂಬರ್ಧ ಸೊಪ್ಪಿ ಸುಲ್ದಿಟ್ಟಿನಿ. ಸ್ವಲ್ಪ ಕೇರಾಕತ್ತೀನಿ ರೀ. ಶೆಣಗಿ ಮತ್ತು ಶೇಂಗಾ ಇಲ್ಲೇ ಸೈಡಿಗೆ ಹಾಕಿದ್ನೆ, ಉಸು ಕೂಡ್ದಂಗೆ ಆಗ್ಬಿಟ್ಟವು. ಅದಕ್ಕೆ ನೋಡ್ರಿ ಹುರ್ದಿನಲ್ಲ, ಆಮೇಲೆ ತೆಗೆದ್ರಾಯ್ತಂತೆ ಬಿಟ್ಟಿದ್ನೆ. ಇವನ್ನ ಕೇರಿ ಕೇರಿ ಈಗ ಸಪ್ರೇಟ್ ತೆಗಿಬೇಕು ನೋಡ್ರಿ. ಅರ್ಧ ಶೇಂಗಾ ಹೋಳು ಬಿದ್ದೈತೆ ಎತ್ತಿ ತೊಗೊಳತ್ ನೋಡ್ರಿ ಜನ್ಮ. ಎಷ್ಟೆಲ್ಲ ಬಡ್ಕೋತೈತೆ ನೋಡ್ರಿ ದಾಳಿ ಹೊಡಿಲಿ. ಶೆಣ್ಗಿದ ಪುಡಿ ರೀ ಅದು. ಹಿಂಗೂ ತಿನ್ಬೋದು. ಈಗ ಒಂದು ಶೇಂಗಾ ಇದು ಪುಡಿ ತೊಗೊಂಡು ತಿನ್ಬೋದು, ಇವು ಟೇಸ್ಟನ ಆತದ್ರಿ. ಹಿಂಗೆ ಬಡ ಬಡ ಇವನು ಅಷ್ಟು ಹಸನ್ ಮಾಡಿ ಹಾಕ್ಬಿಡ್ತೀನಿ. ಶೇಂಗಾ ಚಟ್ನಿನೂ ಮಾಡ್ಬೇಕ್ರಿ. ಶೇಂಗಾ ಚಟ್ನಿಗಿನ್ನ ಮುಂಚೆಕಾಯಿ ಸದ್ಯಕ್ಕೆ ಬೆಳ್ಳುಳ್ಳಿ ಸುಲ್ಕೊಂಡಿನಿ. ಇದು ಸಾರು ಮಾಡಾಕ್ರಿ, ಶೇಂಗಾ ಸಾರು ಮಾಡಬೇಕು. ಈಗ ಇದನ್ನು ಪೌಡ್ರ್ ಹಾಕೋತೀನಿ ರೀ. ಇದೇ ಶೇಂಗಾನ ಪೌಡ್ರ್ ಹಾಕೋತೀನಿ. ಸೊ ಬರ್ರಿ ಈಗ ಶೇಂಗಾ ಸಾರು ಮಾಡಿ ಸಿಗ್ತೀನಿ. ಇನ್ನೊಂದು ಸ್ವಲ್ಪ ಅದಾವ್ರಿ ಇವು, ಚಟ್ನಿಗೆ ಸುಲ್ಕೋತೀನಿ ಆಮೇಲೆ. ಇದನ್ನೆಲ್ಲ ಆಮೇಲೆ ಸ್ವಚ್ಛ ಮಾಡ್ಕೋತೀನಿ ರೀ.
ಶೇಂಗಾ ಸಾರುನು ಆಯ್ತು ನೋಡ್ರಿ. ಸ್ವಲ್ಪ ತಿಳಿನೇ ಮಾಡೀನಿ ರೀ ಫ್ರೆಂಡ್ಸ್, ಭಾಳ ಗಟ್ಟಿ ಮಾಡಕ್ಕೆ ಹೋಗಿಲ್ರಿ. ಈ ಥರ ಶೇಂಗಾ ಸಾರು ಮಾಡೀನಿ, ಮಸ್ತಾಗೈತಿ. ಸದ್ಯಕ್ಕೆ ಏನು ಉಳಿತಪ್ಪ ಅಂತಂದ್ರೆ ಚಟ್ನಿ ಒಂದು ಉಳಿತ್ರಿ, ಲೇಟ್ ಆಗಾಕತ್ತೈತಿ, ಹಂಗಾಗಿ ಚಟ್ನಿ ಏನು ಮಾಡಕ್ಕೆ ಹೋಗಂಗಿಲ್ಲ. ಇವತ್ತಿನ ಊಟ ಅಂದ್ರೆ ಬಿಸಿ ಬಿಸಿ ರೊಟ್ಟಿ, ಒಂದು ಚಪಾತಿ ಉಳಿದೈತ್ರಿ ತೆಗೆದಿರ್ತೀನಿ, ಹೆಸರು ಕಾಳು ಪಲ್ಯ, ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಸಾರು. ಇಷ್ಟೈತೆ ನೋಡ್ರಿ ಮಧ್ಯಾಹ್ನದ ಮೆನು. ಓಕೆ ಫ್ರೆಂಡ್ಸ, ಪಿಲ್ಲು ಮಲ್ಕೊಂಡ ನೋಡ್ರಿ. ಸ್ವಲ್ಪ ಮನೆ ಎಲ್ಲ ಗಲೀಜಾಗಿತ್ತು, ಮಗಳಿಗೆ ಒಂದು ಸ್ವಲ್ಪ ಇನ್ನೊಂದು ಸರಿ ಕಸ ಹುಡುಗ್ಬಿಡವ ಅಂದೆ. ಆ ಕಡೆ ಈ ಕಡೆ ಕೆಲಸಗಳು ನೋಡ್ತಾವ್ರಿ, ಸುತ್ತಮುತ್ತೆಲ್ಲ ಸಿಕ್ಕಾಪಟ್ಟೆ ಅಪಾರ್ಟ್ಮೆಂಟ್ಗಳು ಹಾಕತ್ತಿದಾವ. ಸೊ ಅದಕ್ಕಾಗಿ ಎಲ್ಲ ಕಡೆ ಕೆಲಸ ನಡೆದಿರೋದ್ರಿಂದ ಡ್ರಿಲ್ ಮಿಷಿನ್ ಕೊರಿತಾರ ನೋಡ್ರಿ, ಆವಾಜನು ಅಷ್ಟೇ ಬರ್ತೈತಿ, ಮನಿ ಸಣ್ಣಗ ಡಸ್ಟ್ನು ಹಂಗೆ ಆಗ್ತೈತಿ. ಸೊ ಫ್ಯಾನ್ ಬಂದ್ ಮಾಡೀನ್ರಿ, ಅದು ಹೊರಗಿನ ಸೌಂಡು ಫ್ಯಾನಿನ ಸೌಂಡಿಗೆ ದನಿನೇ ಕೇಳಂಗಿಲ್ಲ ಅಂತೇಳಿ. ನಿಮ್ಮ ಮಗ ಮುಕ್ಕೊಂಡ ನೋಡ್ರಿ, ಅವ್ನಿಗೆ ಯಾಕೆ ಇವತ್ತು ನಿದ್ದೆ ಬಂದೈತಿ. ದಿನ ಮುಕ್ಕೋರಪ್ಪ ಅಂದ್ರೆ ನಿದ್ದೆ ಮಾಡಂಗಿಲ್ರಿ. ಇನ್ನೊಂದೇನಪ್ಪ ಅಂತಂದ್ರೆ ನನ್ನ ಮಗಳ ಫಂಕ್ಷನ್ ಯಾವಾಗ ಅಂತ ಹೇಳಿ ಈ ಸದ್ಯಕ್ಕೆ ಅದು ವಿಚಾರ ನಡ್ದದ್ರಿ. ಯಾಕಂದ್ರೆ ಸ್ನೇಹಾಗಿ ಇವಾಗ 11 ವರ್ಷ ಮುಗಿತಾವು, ಸೆಪ್ಟೆಂಬರ್ದೊಳಗೆ 11 ವರ್ಷ ಮುಗಿತಾವು. ನಮ್ಮ ಕಡೆಗೆ ನಾಲ್ಕರಾಗ ನಾರಿ ದಟ್ಟಿ ಅಂತ ಮಾಡ್ತಾರೆ ನೋಡ್ರಿ. ಕೆಲವ್ರು ಲಗುಟ್ ಮಾಡಿಬಿಡ್ತಾರೆ, 4 ವರ್ಷಿಗೆ ಮಾಡ್ತಾರೆ, ಕೆಲವ್ರು 7 ವರ್ಷಿಗೆ, ಮತ್ತು 9 ವರ್ಷಿಗೆ, 11 ವರ್ಷಿಗೆ ಮಾಡ್ತಾರೆ. 13 ವರ್ಷಿಗೆ ಯಾರು ಮಾಡಲ್ಲ ಆಲ್ಮೋಸ್ಟ್ ಅಲ್ಲ. ಸೊ ಇವಾಗ ಸ್ನೇಹ 11 ವರ್ಷ ಮುಗಿಯೋದ್ರೊಳಗನೆ ಮಾಡಬೇಕು, ಸೆಪ್ಟೆಂಬರ್ ಒಳಗನೆ ಮಾಡಬೇಕಾಗತ್ತೆ. ಅಂದ್ರೆ 11 ಮುಗಿದ್ರ ಒಳಗನೆ, 12ರ ನೆರಳು ಬೀಳಬಾರ್ದು. ನಾನು ಅದೇ ವಿಚಾರ ಮಾಡಾಕತ್ತೀನಿ ರೀ ಫ್ರೆಂಡ್ಸ್. ಈ ಸದ್ಯಕ್ಕೆ ಪೇಪರ್ ಮುಗೀಲಿ ಮೊದಲು ಫ್ರೆಂಡ್ಸ್, ಮೊದಲಕ್ಕಿಂತ ಪೇಪರು ಅದೆಲ್ಲನೂ ಕೂಡ ಮುಗೀಲಿ. ಆಮೇಲೆ ಮತ್ತು ಎಲ್ಲರದು ಅನುಕೂಲ ನೋಡಿಕೊಂಡು ಎಲ್ಲ ಮಕ್ಕಳದು ಪೇಪರ್ಗಳು ಈಗ ಬೀಗರು ಬಿಜ್ರೆಲ್ಲ ಇರ್ತಾರೆ ನೋಡ್ರಿ, ಅವ್ರೆಲ್ಲ ಸ್ವಲ್ಪ ಮಕ್ಕಳದೆಲ್ಲ ಸಾಲಿದೆಲ್ಲ ಓಕೆ ಆಯಿತು, ಪೇಪರ್ಗಳು ಮುಗಿದ್ವು ಅಂದ್ರೆ ಸ್ವಲ್ಪ ಆರಾಮಂತ ಅನಿಸ್ತೈತಿ, ಅವ್ರಿಗೂ ಫ್ರೆಶ್ ಮೂಡಿಂದ ಬರೋಕ್ಕಾಗ್ತೈತಿ. ಇಲ್ಲಿಕಪ್ಪ ಈಗ ಮನೆ ಓಪ್ನಿಂಗ್ ಟೈಮ್ದಾಗ ಹೆಂಗಾಗ್ಬಿಡ್ತಪ್ಪ ಅಂತಂದ್ರಿ, ನಮ್ಮದು ಶನಿವಾರ ಇತ್ತು ಗೃಹ ಪ್ರವೇಶ, ಶುಕ್ರವಾರ ದಿನ ವರಮಹಾಲಕ್ಷ್ಮಿ ಹಬ್ಬ ಇತ್ತು. ಮತ್ತು ಹಾಗಾಗಿ ಯಾರಿಗೂ ಗುರುವಾರ ಬರೋಕ್ಕಾಗಲಿಲ್ಲ, ಬುಧವಾರ ಬರೋಕ್ಕಾಗಲಿಲ್ಲ. ಇಲ್ಲಿ ಈ ಕಡೆ ನಮ್ಮ ನಾದ್ನಿದೆಲ್ಲ ಬಂದಿದ್ದು ಬಿಡ್ರಿ, ನಮ್ಮ ಅತ್ತಿನ ಬಂದರು, ಅವನು ಬಂದಿದ್ರು ಅಡ್ವಾನ್ಸನೇ ನೋಡಿರಿ ನೀವು ವಿಡಿಯೋದೊಳಗೆಲ್ಲ. ಅಕ್ಕಾರೋದೆಲ್ಲ ಶುಕ್ರವಾರ ದಿನನೇ ನೈಟ್ ಬಂದರು, ಪೂಜೆ ಗೀಜಿ ಎಲ್ಲ ಮಾಡಿಕೊಂಡು ಅವರು ಎಲ್ಲ ನೈಟ್ ಬಂದರು. ಶನಿವಾರ ಇದ್ದಿತ್ತು, ಆಮೇಲೆ 2 ದಿನ ನಿಂತರು. ಈ ಥರ ಗಡಿಬಿಡಿಯೊಳಗೆ ಆಗಬಾರ್ದು ಹಂಗಂತೇಳಿ ನಾನು ಅದನ್ನೇ ಈ ಸದ್ಯಕ್ಕೆ ಮೈಂಡ್ನೊಳಗೆ ಇಟ್ಕೊಂಡು ಒಂದು ಡೇಟನ್ನು ತೆಗೆದು ಮಾಡಬೇಕು. ನಾಲ್ಕರಾಗ ನಾರಿ ಸಾರಿ ನಾರಿದಟ್ಟಿ ಮತ್ತು ಉಡ್ದಟ್ಟಿ ಅಂತ ಕರೀತಾರೆ. ಫಸ್ಟ್ ಚೊಚ್ಚಲ ಮಕ್ಳಿಗೆ ಮಾಡ್ತಾರೆ. ಇವು ನಾವು 4 ಮಂದಿ ಇದ್ವಿ, 4 ಮಂದಿ ನಮ್ಮ ಅಕ್ಕಗೆ ಮಾಡಿದ್ರು, ಮತ್ತು ನಮ್ಮ ತಂಗಿಗೆ ಮಾಡಿದ್ರು ರತ್ನಾಗ ಫಸ್ಟ್ ಮಗಳು ಮೂರನೇ ಮಗಳು ಅಂತೇಳಿ. ಈಗ 4 ಮಂದಿ ಹುಟ್ಟಿದ್ರೆ 4 ಮಂದಿ ಮಾಡೋಕ್ಕಾಗಲ್ಲ ನೋಡ್ರಿ. ಅದನ್ನು ಸಾದ್ರ ಮಾವದೇರು ಮಾಡ್ತಾರ, ಇಲ್ಲ ಸಾದ್ರ ಅತ್ತಿದೇರು ಮಾಡ್ತಾರ, ಇಲ್ಲ ಬೀಗರು ಬಿದ್ರು, ಇಲ್ಲ ಫ್ರೆಂಡ್ ಸರ್ಕಲ್ದೊಳಗೆ ಯಾರಾದರೂ ಪ್ರೀತಿಯಿಂದ ಮಾಡ್ಬೋದು. ಸೊ ತವ್ರ ಮನೆಯವರು ಮಾಡುವಂಥ ಚಾರ್ಜ ಮೇನ, ಅದೇ ಚಾದರ್ ಮಾವ ಅಂದ್ರೆ ತವ್ರ ಮನೆಗೆ ಬರುತ್ತೆ ನೋಡ್ರಿ. ಸೊ ಇವಾಗ ಅವಾಗ ಕೇಳಕತ್ತಿದ್ರು ಯಾವಾಗ ಮಾಡ್ತಿರೋ ಏನು ಏನ ಸುಮ್ ಕೂತಿರಲ್ಲ ಅಂತೇಳಿ. ನನ್ಕಿನ್ನ ನಮ್ಮ ಅವ್ಗ ಭಾಳ ಖುಷಿ ಆಗ್ಬಿಟ್ಟೈತ್ರಿ ನಾ ಅದು ಮಾಡೋದಿಕ್ಕೆ. ಹಾಗಾಗಿ ಒಟ್ಟು ಏನು ತರಲಿ ಏನು ಮಾಡಲಿ ಯಾವಾಗ ಮಾಡ್ತೀರಿ ಅಂತ ಒಟ್ಟು ಖುಷಿಯಿಂದ ಕೇಳ್ತಾಳ. ಸೊ ಈ ಪೇಪರ್ ಮುಗಿಲ್ಲ ಅಂತೇಳಿ ನಾವೂಗೂ ನಾನು ಇನ್ನೊಂದೇನಪ್ಪ ಅಂದ್ರೆ ಜಾಸ್ತಿ ಇದ್ರೊಳಗೆ ಏನು ಶೇರ್ ಮಾಡ್ಕೊಳಕ್ಕೆ ಆಗಿಲ್ಲ ನೋಡ್ರಿ ವಿಡಿಯೋ. ಇದಿಷ್ಟೇ ದಿನ ಹೆಂಗಿರುತ್ತೋ ಅದನ್ನ ಶೇರ್ ಮಾಡ್ತೀನಿ, ಇಲ್ಲದ್ದೇನು ಶೇರ್ ಮಾಡೋಕ್ಕಾಗಲ್ಲ. ಇರೋದ್ರೊಳಗನೆ ಬೆಟ್ರ್ ಕೊಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತೀನಿ. ಚೂರಾದ್ರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ಇದೇ ಥರದ ಲಾಗ್ದೊಳಗೆ ನಿಮ್ಮ ಜೊತೆಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.